ಒಂದು ಸುಂದರವಾದ ಚಿಟ್ಟೆ ಕಾಡಿನಲ್ಲಿ ವಾಸ ಮಾಡ್ತಾ ಇತ್ತು. ಆದರೆ ಆ ಕಾಡಿನಲ್ಲಿ ನೀರಿನ ಕೊರತೆ ತುಂಬ ಇತ್ತು. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ತನ್ನ ಒಂದು ರೆಕ್ಕೆಗಳಿಂದ ಎಲ್ಲೆಲ್ಲಿ ನೀರಿರುತ್ತೋ ಅಲ್ಲಿಂದ ನೀರನ್ನು ತೆಗೆದುಕೊಂಡು ಬಂದು ಒಂದು ಗುಂಡಿಯನ್ನು ಮಾಡಿ ಅಲ್ಲಿ ಸಿಮಿಸ್ತಾ ಇತ್ತು. ಹೀಗೆ ಮಾಡಿ ಮಾಡಿ ಒಂದು ಚಿಕ್ಕದಾಗಿರುವಂಥ ನೀರಿನ ತೊಟ್ಟಿಯನ್ನು ಮಾಡಿತ್ತು. ಒಂದು ಸರಿ ಒಂದು ಚಿಕ್ಕದಾಗಿರುವಂಥ ಸುಂದರವಾದಂಥ ಪಕ್ಷಿ ನೀರಿಗಾಗಿ ಕಾತುರ ಪಡ್ತಾ ಬರುತ್ತೆ. ಬಾಯಾರಿಕೆ ಆಗಿಬಿಟ್ಟಿರುತ್ತೆ. ಬಂದುಬಿಟ್ಟು ಕೇಳುತ್ತೆ, ಆ ಪಕ್ಷಿ ಹುಡುಕ್ತಾ ಇರುತ್ತೆ ಎಲ್ಲಾದರೂ ನೀರು ಸಿಗುತ್ತಾ ಅಂತ. ಆದರೆ ಎಲ್ಲಿ ನೋಡಿದ್ರೂ ನೀರಿಲ್ಲ. ಆದರೆ ಚಿಟ್ಟೆ ಹೇಳುತ್ತೆ, ಏನು ಹುಡುಕ್ತಾ ಇದೀಯಾ ತಂಗಿ ಅಂತ ಕೇಳುತ್ತೆ. ಇಲ್ಲ, ನನಗೆ ತುಂಬ ಬಾಯಾರಿಕೆ ಆಗಿದೆ, ನೀರು ಬೇಕಿತ್ತು ಅಂತ ಹೇಳುತ್ತೆ. ಹೌದಾ, ಹಾಗಾದರೆ ಬಾ, ನಾನಿಲ್ಲೊಂದು ತೊಟ್ಟಿನಲ್ಲಿ ನೀರೆಲ್ಲ ಸಂಗ್ರಹ ಮಾಡಿದ್ದೀನಿ, ಅಲ್ಲಿ ಕುಡ್ದೋಗು ಅಂತ ಹೇಳುತ್ತೆ. ಆಗ ಪಕ್ಷಿ ಹೋಗಿ, ಆ ಒಂದು ಹಕ್ಕಿ ಹೋಗಿ ಆ ನೀರಿನ ತೊಟ್ಟಿನಲ್ಲಿ ನೀರು ಕುಡಿಯುತ್ತೆ. ಮನುಷ್ಯರಾದಂಥವರು ಕೂಡ ಹೀಗೇನೆ ಬೇರೆಯವರು ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋ ಮನೋಭಾವನೆ.